ಈಗ ಡೌಟ್ ಅನ್ನೋದು ಕ್ರಿಯೇಟ್ ಆಗೋದು. ಸೊ ಪ್ರತಿಯೊಬ್ಬರ ಮನೇಲಿ ಕೂಡ ಅದೊಂದು ಗಂಡನಿಗೆ ಹೆಂಡತಿ ಮೇಲೆ ಒಂದು ಕೆಲವು ವಿಚಾರ ಡೌಟ್ ಇರುತ್ತೆ, ಅಥವಾ ಗಂಡನಿಗೆ ಹೆಂಡತಿ ಮೇಲೆ ಕೆಲವು ವಿಚಾರ ಡೌಟ್ ಇರುತ್ತೆ. ಸೊ ಅದನ್ನು ನೇರವಾಗಿ ಕೇಳಕ್ಕೆ ಹೋದಂಥ ಸಂದರ್ಭದಲ್ಲೇ ಕ್ಲಾರಿಫಿಕೇಶನ್ ಅಂತ ಕೇಳಕ್ಕೆ ಹೋದ್ರೂ ಕೂಡ, ನೀನು ನನ್ನ ಮೇಲೆ ಡೌಟ್ ಪಡ್ತಿದ್ಯಾ, ನಿನ್ನ ಮೇಲೆ ನನ್ನ ಡೌಟು ಅಂತ ಶುರು ಆಗುತ್ತೆ. ಆ ಡೌಟ್ಗಳ ಮಾತೆ ಜಗಳ ದೊಡ್ಡದಾಗಿ ಏನೋ ಒಂದು ಅವಾಂತರ ಆಗಿರುತ್ತೆ. ಸೊ ಈ ಥರ ಅವಾಂತರಗಳಾಗುವಂಥದ್ದು ಕ್ಲಾರಿಫಿಕೇಶನ್ನ ಕ್ಲಾರಿಫಿಕೇಶನ್ ಥರ ಕೊಟ್ಟು ಬಿಡ್ಬೋದಲ್ವಾ, ಯಾಕೆ ಜಗಳ ಆಡ್ತೀರಾ ಅಂತ ಹೇಳೋದಾದ್ರೆ ನಿಮ್ಮ ಕಡೆಯಿಂದ ಹೆಂಗೆ ಹೇಳ್ತೀರಾ ಅಂತ ಹೇಳಿ.
<laughs> ಅದೇ ಅಲ್ಲ, ಟ್ರಸ್ಟ್ <laughs> ಕರೆಕ್ಟು ಅಲ್ಲ, ಟ್ರಸ್ಟ್ ಅನ್ನೋದು ಭಾಳ ಮುಖ್ಯ ಅನ್ನೋದು ಇದೇ ರೀಸನ್ಗೆ.
ಯಾಕಂದ್ರೆ ನೀವು ಅನುಭವಿ. ಹೌದು.
ಮತ್ತು ಈ ಥರ ಏನೋ ಒಂದು ಸಮಯ ಈಗ ಮೇ ಬಿ ಇಬ್ಬರು ಬೇರೆ ಬೇರೆ ಪ್ರೊಫೆಷ್ನಲ್ ಆಗಿದ್ದರೆ, ಸೇಮ್ ಪ್ರೊಫೆಷನಲ್ ಇದ್ದರೆ ಗೊತ್ತಿರುತ್ತೆ ಅವರಿಗೆ, ಇಂಥ ಈ ಥರ ಈ ಥರ ಸಮಸ್ಯೆಗಳು ಅರೈಸ್ ಆಗುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ.
ಹ್ಮ್
ಬೇರೆ ಬೇರೆ ಪ್ರೊಫೆಷನ್ ಅಂದಾಗ ಅಥವಾ ಗಂಡ ವರ್ಕಿಂಗ್, ಹೆಂಡತಿ ಹೌಸ್ ವೈಫ್ ಆದಾಗ ಅಥವಾ ವೈಸ್ ವರ್ಸ ಆಗಿದ್ದರೆ ಈ ಥರ ಸಮಸ್ಯೆಗಳು, ಭಿನ್ನಾಭಿಪ್ರಾಯಗಳು ಅಥವಾ ಡೌಟ್ಸ್ಗಳು ಬರೋದು ಸಹಜ. ಬಟ್ ನಾನು ಅದೇ ಹೇಳಿದಾಗೆ
ಹ್ಮ್
ಯಾವಾಗಲೂ ಕೂಡ ನಮ್ಮ ಈಗ ಮ್ಯಾರೇಜ್ ಒಂದು ಇನ್ಸ್ಟಿಟ್ಯೂಷನ್ ಅಂತ ತಗೊಂಡ್ರೆ, ನಮ್ಮ ಸಂಬಂಧ ಅಂತ ತಗೊಂಡ್ರೆ, ಅದನ್ನು ತುಂಬ ದೊಡ್ಡ ಪ್ರಯಾರಿಟಿಯಲ್ಲಿಟ್ಟರೆ ಯೂಶ್ವಲಿ ಹಾಗೆ ಆಗೋದು.
ಹ್ಮ್ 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 ಹ್ಮ್
ಅಂದರೆ ಅವ್ರಿಗೆ ಸಮಸ್ಯೆಗಳು ದೊಡ್ಡದಾಗುತ್ತೆ, ಡೌಟ್ಗಳು ದೊಡ್ಡದಾಗುತ್ತೆ, ಕ್ಲಾರಿಫಿಕೇಷನ್ಗಳು ದೊಡ್ಡದಾಗುತ್ತೆ, ಸಂಬಂಧಗಳು ಅವ್ರಿಗೆ ಅಷ್ಟೊಂದು ಪ್ರಯಾರಿಟಿ ಇರಲ್ಲ.
ಹ್ಮ್ ಹೌದು. ಹ್ಮ್
ಅದೇ ಸಮಸ್ಯೆ. ಸೊ ಪ್ರಯಾರಿಟಿ ಯಾವಾಗಲೂ ನಮ್ಮಿಬ್ಬರ ಸಂಬಂಧ ತುಂಬ ದೊಡ್ಡದು, ಬರುವಂಥ ಮಿಕ್ಕಿ ಸಮಸ್ಯೆಗಳೆಲ್ಲ ಓಕೆ, ಅದೇನು ಮ್ಯಾನೇಜ್ ಮಾಡೋಣ ಅನ್ನೋ ಲೆವೆಲಿಗಿದ್ದರೆ ಆವಾಗಲೇ ಅದು ಓಕೆ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಆವಾಗಲೇ ಈಗೋ ಅನ್ನೋ ಇಶ್ಯೂ ಬರೋದು, ನಾನು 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 ನಾನು. Because when you are in a relationship ಅದು ಬರಬಾರ್ದು.
ಹ್ಮ್
ನಿಮ್ಮ ಕಡೆಯಿಂದನೂ ಸ್ಯಾಕ್ರಿಫೈಸ್ಗಳಾಗಬೇಕು, ಆ ಕಡೆಯಿಂದನೂ ಸ್ಯಾಕ್ರಿಫೈಸ್ಗಳು ಆಗಬೇಕು.
ಹೌದು. ಹ್ಮ್
ಆ್ಯಂಡ್ ಸ್ಯಾಕ್ರಿಫೈಸ್ಗಳು ಆಗೋದು ಸಹಜ ಅನ್ನೋದ್ರು ಅವ್ರಿಗೆ ಗೊತ್ತಿರಬೇಕು.
ಹ್ಮ್
because usually ಏನಾಗುತ್ತೆ, ನಾನು ಇಷ್ಟೊಂದು ಸ್ಯಾಕ್ರಿಫೈಸ್ ಮಾಡ್ತಾಯಿದ್ದೀನಿ, ಅದು ಮಾಡ್ತಾಯಿದ್ದೀನಿ, ಇದು ಮಾಡ್ತಾಯಿದ್ದೀನಿ, ಅದು ಮಾಡ್ತಾಯಿದ್ದೀನಿ, it's okay, ಮಾಡಲೇಬೇಕು.
ಹ್ಮ್ ಹ್ಮ್ ಹೌದು, ಜವಾಬ್ದಾರಿ.
<laughs> ಸೊ ಅದನ್ನು ನಾನು ಹಿಂಗೆ ಮಾಡ್ತಾಯಿದ್ದೀನಿ, ಹಂಗೆ ಮಾಡ್ತಾಯಿದ್ದೀನಿ ಅನ್ನೋದಕ್ಕಿಂತ ನಾವು ಮಾಡ್ತಾಯಿದ್ದೀವಿ, ನಾವಿಬ್ಬರೂ ಪರಸ್ಪರ ಕಾಂಪ್ಲಿಮೆಂಟ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ ಅನ್ನೋದನ್ನು ಮನದಟ್ಟು ಮಾಡಿಕೊಂಡ್ರೆ ಪ್ರಾಯಶಃ ಇದೆಲ್ಲ ಸಮಸ್ಯೆಗಳು ಸಾಲ್ವ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ನಾನು ಹೇಳಿದಾಗೆ main thing is relationship top priority, ಮಿಕ್ಕಿದ್ದೆಲ್ಲ down ಅಂದರೆ ಇದೆಲ್ಲ ಯಾವುದು ಬರಲ್ಲ.
ಹ್ಮ್.